ಛೇ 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 ಛೇ. ಅಂತೂ ಐನಾರ ಏನ್ ಬೆರಿಕೆ ಅದನಂತ್ರಿ. ನನಗಂತೂ ಸಾಕಾಗ್ ಹೋಯ್ತ್ರಿ. ನನಗಂತೂ ರಗಡ್ ಕೆಲಸ ಹೇಳಿದ್ರಿ. ಆದ್ರ ನಾನು ಏನೇ ಮಾಡಿದ್ರು ಅವನು ಬೇಕು. ಅವ ಬಂದಾಗಿನಿಂದ ನಮ್ಮ ಸೌಕಾರ ಮನೆಗೆ ಬರಾಕತ್ತನ್ರಿ. ಅಂದಿನಿಂದ ಹೊಸ ಮನೆಗೆ ಕಾಗಿ ಬಂದಂಗ ಆಗೈತ್ರಿ. ಬರೇ ಬೆಂಕಿ ಹಚ್ಚೋ ಉದ್ಯೋಗ ಐತ್ರಿ ಆ ಮಗನ ಬಲ್ಲಿ. ಅವನ ಹತ್ತಿರ ನನ್ನ ಕೈ ಗೊತ್ತಿಲ್ಲ. ಆ ಬಿಕನಾಸಿ ಮಗನಿಗೆ ಬರೇ ಬತ್ತಲ ಮಾಡಿ ಅವನ ಬಟ್ಟೆಗೆ ಬೆಂಕಿ ಹಚ್ಚಿ ಉರಿ ಕಾಸುಗಳ ಮಗ ನಾನ್ರಿ. ಓಹೋ, ಇದು ಬುಲ್ಬುಲ್ ಭಗರಿ. ಮೊದಲನೇ ಬಣ್ಣಂಗಿ ಮಾಡೋ ಪ್ರಯತ್ನ ಮಾಡೋಣ.
ಏ ಪಪ್ಪಿದೆ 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 ಪಾರುಲ ಪಾರುಲ, ಏ ಪಪ್ಪಿದೆ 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 ಪಾರುಲ. ಏ ಪ್ರೇಮವೇಡಿಲ್ಲ ಮಲ ಪ್ರೇಮವೇಡಿಲ್ಲ, ಏ ಪ್ರೇಮವೇಡಿಲ್ಲ ಮಲ್ಲ ಪ್ರೇಮ.
ಮಲ್ಲಿಗೆ ಹೂವ ಮುಡಿದಾಳ, ಸಲ್ಲಿಗೆ ಸಲಗ ಬಿಟ್ಟಾಳ, ಕಾಲನ ಕೆತ್ತಿ ಕುಣಿಸ್ಯಾಳ, ನನ್ನ ನೋಡಿ ಮುಖ ಮುರಿತಾಳ, ನನ್ನ ನೋಡುತ್ತಾಳ, ನನ್ನ ನೋಡಿ ಮುಖ ಮುರಿತಾಳ, ಹೇಳನಿ ಯಾರ ಮಗಳ, ನನ್ನ ನೋಡಿ ಮುಖ ಮುರಿತಾಳ, ಹೇಳನಿ ಯಾರ ಮಗಳ.
ಸಂತೆಗೆ ಬಂದಾಗ ಭೇಟಿಯಾಗು ನನ್ನ ಗೆಳೆಯ, ಸಂತೆಗೆ ಬಂದಾಗ ಭೇಟಿಯಾಗು ನನ್ನ ಗೆಳೆಯ, ನೀರು ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ್ನ ಮರೆತು ಹೆಂಗಿರ್ಲಿ ಊರಾಗ.
ನಮಸ್ಕಾರ ರೀ ಗುರ್ತಾಯಿ.
ಏಯ್, ನೀ ಏನ್ ಗಂಟೆ ಬಿದ್ದೆ ನನ್ನ ಹಣೆವರ್ಕ? ಬರೇ ಗುರುತಾಯಿ ಗುರುತಾಯಿ ಅಂತ ಹೇಳಿ ನನಗೆ ಯಾಕೆ ತಾಯಿ ತಾಯಿ ಅನ್ನಕತ್ತಿ? ಇನ್ನ ನಾನು ಮದ್ವಿ ಆಗ್ಲಾರ್ದ ಕುಮಾರಿ ಅದೀನಿ ನಾನು.
ಅಲ್ಲ ಕುಮಾರಿ, ನಿನ್ನ ಹೆಸರೇನ್ರಿ?
ಹಂಗ ಕೇಳ್ರಿ, ಹೇಳ್ತೀನಿ. ನನ್ನ ಹೆಸರು ಅನಸೂಯ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಫಕೀರ.
ಫಕೀರ? ಏ, ಇದೆ ಅಂತ ಹೆಸರ್ರಿ?
ಹೌದು ಹೌದು. ಈಗ ನೀನು ಎಲ್ಲಿಗೆ ಹೊಂಟಿದಿ?
ನಾನ್ ರಾತ್ರಿ ಸಾಲಿ ಕಲಿಯಕ್ ಹೊಂಟೀನ್ರಿ.
ರಾತ್ರಿ ಶಾಲೆಗೆ ಹೋಗಿ ಕರೆಕ್ ಹೊಂಟಿದ್ನು? ಅಡ್ಡಿಲ್ಲ. ಮತ್ತ ಕೈಯಾಗಿ ಏನೋ ಹಿಡ್ಕೊಂಡು ಹೊಂಟಿದಲ್ಲ
ಏನ?
ಬ್ಯಾಟ್ರಿ. ಯಾಕಂದ್ರ ಈಗಿನ ಕರೆಂಟ್ ಹೇಳಕ್ ಬರುದಿಲ್ಲ, ಬರುವ ಗಪ್ಪನೆ ಬಂದು ಕರೆಂಟ್ ಗಪ್ಪನೆ ಹೋಗ್ಬಿಡ್ತಾವ.
ಹಾ ಹಾ.
ಆದ್ರ ಏನೋ ಕಾಣೋದಿಲ್ರಿ. ಮತ್ತ ಯಾರನ್ನ ಟೆಕ್ಕಿಲಿ ಬಳಿಬಾರ್ದು. ಅಲ್ಲ, ನಮ್ಮಂತ ಟೆಕ್ಕಿಲಿ ಬಡದ್ರ ನಾವು ಸಂಭಾಳ್ಸ್ಕೋತೀವಿ.
ಆ
ಮತ್ತೆ ಯಾರನ್ನ ಟೆಕ್ಕಿಲಿ ಬಡದ್ರ ಮುರಿದು ಮುಟ್ಟಿಗೆ ಆಗ್ಬಾರ್ದು ನೋಡ್ರಿ. ಅಲ್ಲ, ನೀ ಬೇಕಂತ ಮಾಡೋದಿಲ್ಲ, ಅದಕ್ಕತ್ತದ ಹಂಗ ಮಾಡಿಸುತ್ತ.
ಹಂಗಾದ್ರೆ ನೀವು ಬ್ಯಾಟ್ರಿ ಹಿಡ್ಕೊಂಡು ಹೋಗ್ತಿರ್ಬೇಕಲ್ಲ.
ಖಾಲಿ ಬ್ಯಾಟ್ರಿ ಇದ್ರೆ ಕೊಡು, ಬೇಕಾದ್ರೆ ಒಂದ್ ಸೆಲ್ಲ ಫುಲ್ ಅದ ತಂದು ಕಳಿಸ್ತೀನಿ.
ಬಾ, ನಮ್ಮಪ್ಪ ಬಾಳ ಜಿಪ್ಟ್ ನನ್ನ ಮಗ ಅದನ್ರಿ. ಅವ ಎಲ್ಲಿ ಕೊಡ್ಸ್ಬೇಕ್ರಿ ನನಗ ಬ್ಯಾಟ್ರಿ? ನೌನ ಬೇಕಾದ್ರೆ ನಮ್ಮ ಅಪ್ಪನ ಬ್ಯಾಟ್ರಿ ಬರೋಬ್ಬರಿ ಇಷ್ಟು ಉದ್ದ ಇಷ್ಟು ದಪ್ಪ ಐತ್ರಿ. ಆ ಬ್ಯಾಟ್ರಿ ತಂದ್ ಕೊಡ್ತೀನಿ, ಅವ್ರು ತುಂಬಾ ತುಂಬಿ ಕಳಿಸ್ಕೊಡ್ರಿ.
ಖಾಲಿ ಬ್ಯಾಟ್ರಿ ಇದ್ರೆ
ಖಾಲಿ ಬ್ಯಾಟ್ರಿ ಐತಿ ನಮ್ಮ ಅಪ್ಪಂದು, ತುಂಬಿ ಕಳಿಸ್ತೀರಿ, ತಂದು ಕೊಡ್ತೀನಿ ಅಂದೆ.
ಕೊಡು. ಮತ್ತ ಏನ್ ಅನ್ಬೇಕು?
ಅಯ್ಯ, ನೀವು ಮತ್ತೆ ಮತ್ತೆ ನನ್ಗ ರೀ ರೀ ಅಂತ ಕರೆಯಕತ್ತಿರಲ್ರಿ. ನನಗ ಅನಸೂಯ ಅಂದ್ರ ಸಾಕ್ರಿ.
ಮತ್ತ ಅನ್ಸೂರ ಅನ್ಬೇಕ್ರಿ ಏನ್ರಿ?
ಹೌದ್ರಿ,
ಹಾ, ಈಗ ಎಲ್ಲಿಗೆ ಹೊಂಟ್ರಿ
ನಾನ್ ರಾತ್ರಿ ಸಾಲಿ ಕಲಿಯಕ್ ಹೊಂಟೀನಿ ಅಂತ ಹೇಳಿದ್ನಲ್ರಿ.
ಹೇಳಿರೇನು? ನಮ್ಮ ತರಕಾರಿ ತನ್ರಿ. ಹೊಸದಾಗೆ ನಮ್ಮ ಊರಿಗೆ ಬರುವಾಗ ಮಾ ದಾರೇ ಭೇಟಿ ಅದಲ್ಲ ನಿಮ್ಮಪ್ಪ, ಮತ್ತ ನಿನಗ ಮುಂದೆ ಹಾಕೊಂಡು ಬಂದ ಯಾಕ?
ಹಾ ಹಾ. ಅಯ್ಯೋ, ನಮ್ಮ ಅಪ್ಪನ ಸುದ್ದಿ ಬಾಳ ದೊಡ್ಡದೈತ್ರಿ. ನಾವು ಮುಂಡೆ ಮಗ ಬರೇ ಸಂಶಯದ ಪ್ರಾಣಿ ರೀ. ಯಾರ ಜೊತೆ ಕುಂದ್ರು ಕೂಡಂಗಿಲ್ಲ, ಮಾತಾಡ್ಕೊಡಂಗಿಲ್ಲ. ಯಾರು ನಿಮ್ಮಂತ ಹರೇದ ಹುಡುಗರು ಬಂದ್ರ ಒಟ್ಟು ಮುಂದ್ ಹಾಕೊಂಡು ಹೋಗೋದು ಒಂದೇ ಕೆಲಸ ರೀ ಅವನು.
ಹಿಂದ್ ಬಿಡಲ್ಲ ಅಂದ್ರ
ಅಷ್ಟ ಅನುಮಾನ ನೋಡ್ರಿ ನಮ್ಮ ಅಪ್ಪಗ.
ಹಿಂಗಂದ್ರ ಹೆಂಗ್ರಿ? ಹರಿದಾರ್ದು ಒಮ್ಮೊಮ್ಮೆ ಜೋಲಿ ಹೋಗ್ತಾವ್ರಿ.
ಆ ಏನಂದ್ರಿ?
ಜೋಲಿ ರೀ, ಜೋಲಿ ಅಂದ್ರ ಯಾರ ನೋಡಿ ಮಾತಾಡ್ಕೊಂತ ನಿಲ್ಬೇಕು. ಅದಕ್ ಸಂಶಯ ಪಟ್ರೆ ಹೆಂಗ್ರಿ ನಿಮ್ಮಪ್ಪ?
ಅಯ್ಯೋ, ಅವನು ಸಲುವಾಗಂತೂ ನನಗಂತೂ ಸಾಕ್ ಸಾಕಾಗೈತ್ ನೋಡ್ರಿ. ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನೋಡ್ರಿ.
ನೋಡು, ಈಗ ನಾನು ನೀನು ಮಾತಾಡ್ಕೊಂತ ನಿಂತೀವಿ.
ಹೌದು.
ಈಗ ನಾವೇನೋ ಮಾಡಿಲ್ಲ. ಮಾಡಿದೇವ್ರಿ? ಮಾಡಿದೇನ್ರಿ?
ಏನ್ ಮಾಡ್ತೀನಿ ನೀನು?
ನಾವೇನೋ ಮಾಡಿಲ್ರಿ, ನಾ ಮಾತಾಡಿಲ್ಲ. ಇಷ್ಟಕ್ಕೆ ನಮ್ಮ ನೋಡಿ ಸಂಶಯ ಪಟ್ರೆ ಹೆಂಗ್ರಿ ನಿಮ್ಮಪ್ಪ?
ಅಯ್ಯ, ಪಟ್ಕೊಂಡ್ರು ಪಟ್ಕೊಳ್ಳಿ ಬಿಡ್ರಿ, ಏನ್ ಮಾಡ್ತಾನ? ಅಷ್ಟು ಲಬ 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 ಹೊಯ್ಕೊಂತಾನ.
ಬಾಯ್ ಬಾಯ್ ಬಡ್ಕೊಂಡ್ರ ನಾಲ್ಕು ಮಂದಿ ಕೂತಾರ ನೋಡ್ರಿ, ಬಾಯ್ ಬಾಯ್ ಬಡಿತಾರ ಅವನಿಗೆ.
ಹ ಅಯ್ಯ, ನಾಲ್ಕು ಮಂದಿ ಕೂಡಿ ಹೇಳ್ತೀನಿ ಬಿಡ್ರಿ, ಕೂಡ್ದಾಗ ನಾನು ನಿಮ್ಮನ್ನ ಮದ್ವೆ ಆಗ್ತೀನಿ ಅಂತ ಹೇಳ್ತೀನಿ.
ನನ್ನ ಮದುವೆ
ಅಯ್ಯ ಬಾರ ಬೋಳಪ್ಪ, ಮದ್ವೆ ಹಾಕಿನಿ. ಮದ್ವೆ ಹಾಕಿರಿ ಅಂದ್ರೆ ಏನ್ ಬಾಯಿ ಕಿಸೆಕತ್ತ ಕಪಿ ಬಾಯಿ ತೆರ್ದಂಗ.
ಎಷ್ಟು ಬೇಗ ಪ್ಲೇಟ್ ತಿರುಗಿ ಹಾಕಿದಿ. ಮದುವೆ ಅಂದ್ರೆ ಗಂಡಸರು ಹುರುಪುಗಳು ಸ್ವಾಭಾವಿಕ. ಹೋಗ್ಬಿಡು. ಈಗ ಮಾಸ್ತರ್ ನಿನ್ಗ ಎಲ್ಲಿತ ಕಲ್ಸ್ಯಾನ?
ಏನ್ ಕಳಿಸ್ತಾನ್ರಿ ಮೋಣ್ಣ? ಅವ ಏನ ಬರ್ದ್ ಕೊಟ್ಟನ, ಅದನ್ನ ನೋಡಿ ನೀ ಬರ್ಕೊಂಡ್ ಬಾ ಅಂತ ಹೇಳ್ಯಾನ, ಬರ್ಕೊಂಡ್ ಹೋಗಾಕತ್ತೀನ್ರಿ.
ಎಲ್ಲಿ ತೋರಿಸ್ರಿ ಜರ.
ಏನ
ಪಾರ್ಟಿ ಪಾರ್ಟಿ ರೀ, ಪಾರ್ಟಿ
ಯಾಕ ನಿನ್ ಜೀವನದಾಗ ಪಾಟಿಯರ್ ನೋಡಿ ಇಲ್ಲ?
ನೋಡೀನ್ರಿ. ಆದ್ರ ಮಾಸ್ತರ್ ನಿಮ್ಮ ಪಾರ್ಟ್ಯಾಗ ಏನು ಬರ್ದ ಕೊಟ್ಟ ತೋರಿಸು ಅಂದ್ರಿ.
ಅಯ್ಯ, ನಿನಗ ನೋಡತನ ಸಮಾಧಾನ ಆದಂಗ ಕಾಣಂಗಿಲ್ಲ.
ಏ ಇಲ್ರಿ, ಪೈಲ ನೋಡ್ಬೇಕ್ರಿ ನಾ.
ಹೌದಲ್ಲ? ಅಯ್ಯ, ಎಲ್ಲೆಲ್ಲ ಇಟ್ಟಿನೋ ಅದನ್ನ. ಆ ಏ ಅಪ್ಪೋ, ಮ್ಯಾಲಿನ ಸಾಲ ಮಾಸ್ತರ್ ಬರ್ದನ್ರಿ, ಅದ್ರ ಬುಡಕಿನ ಸಾಲ ನಾ ಬರ್ದಿನ್ರಿ.
ಇದೇನ್ರಿ ನೋಡ್ರಿ, ನೀವರ್ ನೋಡ್ರಿ ಏನು ಇದೇನ್ರಿ ಇದು?
ಏನೇ
ರ ಠ ಈ ಕ ಅಂತ ಮಾಸ್ತರ್ ಬರ ಕೊಟ್ಟಿದ್ದು. ನೀವು ಎಲ್ಲ ಪೂಜಿ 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 ಅಂತ ಬರ್ದಿರಲ್ಲ.
ಹೌದ್ರ? ಏನ್ ಮಾಡೋದ್ರ ನನ್ನ ಕೈಯೇ ಒಳ್ಳಾಕತ್ತಿಲ್ಲ ನೋಡ್ರಿ, ಅದು ಹೆಂಗ್ ಬರ್ದೈತೆ ನಂಗೂ ಗೊತ್ತಿಲ್ಲ. ಸರಿ, ನಿಮಗ ಬಂದ್ರೆ ಸ್ವಲ್ಪ ತಿದ್ದು ಕೊಡ್ರಿ.
ನನಗ ಗೊತ್ತ್ರಿ, ನನ್ನ ಕೈ ತಿದ್ದಿಸ್ಕೋಕಿ ಅಂತ. ಏ ಇಲ್ಲಿ ನೋಡು, ನಿನ್ನ ಪಾರ್ಟಿ ಎಷ್ಟು ಹೊಲಸು ಮಾಡಿ ನೋಡು.
ಹೊಲಸಾಗೈತ್ರಿ
ನಿನ್ನ ಪಾರ್ಟಿ ಯಾವಾಗಲೂ ನಿನ್ನ ಪಾರ್ಟಿ ಝಳ ಝಳ ಮಾಡ್ಕೋಬೇಕು.
ಯಪ್ಪ ಪಂಡಿತ.
ಪಾರ್ಟಿ ಹೊಲಸಿತ್ತಂದ್ರ ಅದ್ರಾಗ ಪೆನ್ಸಿಲ ಮೂಡೋದಿಲ್ರಿ.
ಏ ಸ್ವಚ್ಛನ ಐತಲ್ರಿ, ಏನಾಗೈತಿ ಪಾಟಿಗೆ? ಸ್ವಲ್ಪ ತಿದ್ದು ಕೊಡ್ರಿಲ್ಲ.
ಇಲ್ಲಿ ಬರ್ರಿ, ನಿಮ್ಗೆ ಪೆನ್ಸಿಲ್ ತರ್ರಿ, ಬರ್ ಕೊಡ್ತೀನಿ.
ಏನ ಪೆನ್ಸಿಲ್ ಬಿಟ್ಟು ಬಂದೀನ್ರಿ ನಾನು.
ನನ್ನ ಹತ್ರ ಐತ್ರಿ ಪೆನ್ಸಿಲ್, ಕೊಡ್ಲಿ?
ಅಯ್ಯ, ನೀವು ನನಗೆ ಕೊಟ್ರೆ ನೀವೇನ್ ಮಾಡೋರ್ರಿ?
ತಿದ್ದಿದ ಮೇಲೆ ಮತ್ತೆ ನಾವು ತೋಳ್ರಿಪ್ಪ. ಫಕ್ತ ತಿದ್ದದು ತೋಳದು, ತಿದ್ದದು ತೋಳದು.
ಅಂದ್ರ ತಿದ್ದ ಮೇಲೆ ನಿಂಬಲ್ಲೇ ನೀರ್ತೈತೇನದು?
ಮತ್ತೆ ನಿಮ್ಗೆ ಕೊಟ್ಟು ನಾ ಏನ್ ಮಾಡ್ರಿ ಬಾ. ತಿದ್ದಿದ ಮೇಲೆ ನಾವು ತೋಳ್ರಿ.
ತಗೋರಿ ಮತ್ತೆ. ಲಘು ಲಘು ತಿದ್ರಿ, ನಮ್ಮ ಅಪ್ಪ ಬಂದ್ಗಿಂದ ನಮ್ಮ ಮುಂಡೆ ಮಗ.
ಇಲ್ಲಿ ಬರ್ರಿ, ಇಲ್ಲಿ ಬರ್ತಿದ್ದಷ್ಟು ಇಲ್ಲಿ ಬರ್ರಿ.
ಏನ್ ಮಾಡನ್ರಿ?
ಈಗ ಇತ್ತತ್ ಬರ್ರಿ, ಗಾಡಿ ಇತ್ತತ್ ಇತ್ತತ್ ಬರ್ರಿ, ಇದ ಹತ್ರ ಬರ್ರಿ.
ಯಾಕ್ರಿ ಹತ್ರ
ಇದು ತೋರಿ, ಇದು ಹಿಡ್ರಿ ಹಿಡ್ರಿ ಹಿಡ್ರಿ, ಪಟ್ನಿ ಹಿಡ್ರಿ.
ಏನ್ ಮಾಡ್ಲಿ?
ಇದು ನೋಡ್ರಿ, ಇದು ಪೂಜೆ ಅದಲ್ರಿ. ಈ ಪೂಜೆ ಮ್ಯಾಗ ಒಂದು ಉದ್ದನ ಕಂಬ್ರಿ. ಹಾ, ಆ ಉದ್ದನ ಕಂಬ ಹಿಂಗ ಮಾಡಿದ್ರ ಇದು ರ ಐತ್ ನೋಡ್ರಿ. ಹಾ, ಇದು ಪೂಜೆ ದೊಡ್ಡದ ಪೂಜೆ ರೀ, ದೊಡ್ಡದ ಪೂಜೆ ರೀ ಇದು. ಆ ದೊಡ್ಡದ ಪೂಜೆ ಒಂದು ಸಣ್ಣದ ಪೂಜೆ ಇರ್ತಾವ ನೋಡ್ರಿ. ಆ ಸಣ್ಣದ ಪೂಜೆ ದೊಡ್ಡದ ಪೂಜೆ ಸಣ್ಣ ಪೂಜೆ ಇಟ್ರ ಅದು ಠ ಆಗುತ್ರಿ.
ಪೂಜಿ ಒಳಗ ಕೊಂಬಿಟ್ರಿ ಏನಾಗತ್ರಿ?
ಅದು ಈ ಆಗತ್ರಿ.
ಹೌದ್ರಿ ರೀ ರೀ ಮಾಸ್ತರ್ಕಿಂತ ನೀವೇ ಎಷ್ಟ್ ಚಂದ ತಿದ್ದಾಕತ್ತಿರಲ್ಲ. ನನಗೂ ಯಾಕ ತಿದ್ದಿಸ್ಕೊಳಕ್ ವಯಸ್ಸಾಗೈತ್ ನೋಡ್ರಿ ನಿಮ್ ಕೈ.
ಹಾ, ಭಾಳ ಅವಶ್ಯ ಆಗೈತ್ರಿ.
ಯವ್ವ ಮಗಳ,
ಯಾಕೋ ಯಪ್ಪ,
ಹೌದಂದ ನಿನ್ನ ಅವನ ಹೌದು. ರಾತ್ರಿ ಸಾಲಿ ಬ್ಯಾಡ ಅಂದ್ರು ನನ್ನ ಮಾತು ಕೇಳ್ತಾನೆ?
ಯಾಕಪ್ಪ ಏನಾಗೈತಿ?
ಏನು ಬ್ಯಾಡ, ಸೀದಾ ಮನ್ನಡಿ. ರಾತ್ರಿ ಸಾಲಿ ಬ್ಯಾಡ.
ಯಪ್ಪ ನಾ ಸಾಲಿಗೆ ಹೊಂಟಿದ್ನೋ ಯಪ್ಪ.
ಹ್ಮ್
ಇವ್ರೇ ಅದಾರಲ್ಲ ಇವ್ರು ನನಗ್ ಕರ್ದು ಬಾ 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 ಅಂತ ಕರ್ದು ನಿನಗ ತಿದ್ದಿ ಕಳಿಸ್ತೀನಿ ಬಾ ಅಂತ ಹೇಳಿದ್ರು.
ಏನಪ್ಪ ಯಪ್ಪ?
ಹೇಳಪ್ಪ.
ಯಪ್ಪ ಆ ಮಾಸ್ತರ್ಕಿಂತ ಇವ್ರು ಬಾಳ ಚಂದ ತಿದ್ದುತ್ತಾರಪ್ಪ. ಇಲ್ಲಿ ನೋಡ್,
ಏ ನಿನ್ನ ಅವನ ಮಾಸ್ತರ್ದು ತಿದ್ದು ಕೆಲಸ, ತಿದ್ದುಕೊಳ್ಳೋದು ನಿಂದ ಕೆಲಸ.
ಹೊಡಿಬೇಡ, ಹಿಂಗ್ಯಾಕ್ ಮಾಡಾಕತ್ತೆ? ಅವಸರ್ಗೇಡಿ ಅವಸರದಾಗ ಹುಟ್ಟೈತೇನ ಇಲ್ಲ ಅವನ?
ಯಾವ ಮಗಳ ತಮ್ಮ, ನೀನು ತಿದ್ದುದಿತ್ತಪ್ಪ ಅಂದ್ರೆ ಚಂದಾಗಿ ತಿದ್ದಿ ಮಾಡಿ ಕಳ್ಸೋದಿರ್ತದ. ದೂರಿಂದ ತಿದ್ದಬೇಕಪ್ಪ ಯಪ್ಪ.
ನೋಡ್ರಿ, ತಪ್ಪಿತ್ತಂದ್ರು ತಿದ್ದಾಕ ನಿಂತೀನ್ರಿ. ನಾ ತಿದ್ದುಕೊಳ್ಳಿ, ಅವ್ರು ತಪ್ಪಿತ್ತಂದು ಹೇಳ್ಯಾರ್ರಿ, ನಾ ತಿದ್ದಾಕ ನಿಂತೀನ್ರಿ. ನಾನು ತಿದ್ದು ಕೆಲಸ ರೀ.
ಹೌದು, ಇವ್ ಬಾಳ ಚಂದ ತಿದ್ದಾಕತ್ತೇನ, ಅದಕ್ಕೆ ತಿದ್ದಿಸ್ಕೊಳಕತ್ತಿದ್ದೆ. ನಿನಗೇನು ಹೊಟ್ಟೆ ಕಿಚ್ಚೇನ?
ಈಗ ಕಲಿತ್ ನೋಡ್ರಿ, ಬೇವಿನಕಾಯಿಗೂ ಮತ್ತ ಹಾಗಲಕಾಯಿ ಕಾಂಬಿನೇಷನ್ ಮಾತಾಡ್ಕೊಂಡ್ ನಿಂತಾರ. ನಿನ್ನವನ ರಾತ್ರಿ ಸಾಲೆ ಬ್ಯಾಡ, ಪೈಲಾ ಮನಿ ನಡೀತ್ಯಾ
ನಾ ನಡಿತೀನಿ, ನೀ ನಡಿಯಪ್ಪ, ನಾ ಈ ಕಡೆ ಹೊಂಟೀನಿ ಮನೆಗೆ.
ತಮ್ಮ. ನೋಡ್ರ, ನಮ್ಮ ದೇಶದಾಗ ಹಿಂದುಳಿದಾರತ್ರಿ. ಇಂಥ ಸೋಳಿ ಮಕ್ಕಳು ತಿದ್ದಿ ಮುಂತಾರ ಅವ್ರು.
ಹೌದು ಮತ್ತ ಇವ್ರು ಮುಂದಕ್ಕೆ ತರಕತ್ತಾರ, ನೀ ಯಾಕೆ ಮುಂದಕ್ಕೆ ಬಿಡವಲ್ಲ ನನಗೆ ಹೇಳು.
ಇವ್ರು ತಿದ್ದಿ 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 ಮುಂತಾರವ್ರ. ಅಂದಾಕ ನಮ್ಮ ದೇಶ ಉದ್ಧಾರ. ತಮ್ಮ, ನಿಂಗೆ ಏನ್ ಹೇಳ್ತ ಒಂದೇ ಸರಿ ಹೇಳ್ತ, ಚಂತರ ಹೇಳಲ್ಲ.
ಏ ಮತ್ತೊಂದು ಹೇಳು,
ಹಾ
ಯಾಕೆ ಬೇಡ ಅಂತೀರಿ? ಕಲೀಲಿ ಬಿಡ್ರಿ. ನಮ್ಮ ದೇಶದಾಗ ಹೆಣ್ಮಕ್ಳು ಇನ್ನೂ ಭಾಳ ಉಳ್ದವ್ರಿ ಏಪ.
ಸರಿ, ನಿಂದ ಏನದಲ್ಲ ನಾ ಬಂದೆ ಮಾಡ್ತೀನಿ ನಿನಗೆ. ಈಗ ಮಾಡಲ್ಲ, ನಂಗೆ ಅರ್ಜೆಂಟ್ ಬಾ ಅಂದರು.
ನನಗೂ ಅಟ್ಟೆ ಬೇಕು, ನೀವು ಹೋಗೋದೇ ಬೇಕಾಗಿದೆ ಮಗನ.
ಹಿಂಗಾಯ್ತ್ ನೋಡ್ರಿ ಸಂಶಯದ ಪ್ರಾಣಿ ನಾವು ಯಾರು ಕೂಡ ಮಾತಾಡಕೂಡಂಗಿಲ್ಲ.
ಹೋಯ್ತ್ರಿ. चलने दो चांदनी जैसा तेरा हलचल, अरे चलने दो चांदनी जैसा तेरा हलचल, ओ एक ना एक दिन हो जाएगा तू मेरा प्यार का फूल. ಒಗಿ ಇದು ಒಂದು.
ಹೋಗ್ಯದ ಜಾಡ್ಸ ಜಾಡ್ಸ.
ಚೋರಿ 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 ಮಾಮರ್ ಚೋರಿ ರೇ ತಾಯಿ ಮಸ್ತ್ ಸಾರಿ ರ ಬೇಡ ಬೇಡ ಪಾನಿನ ಬೇಡ ಪಾಲನ ಜಾರಿ ರೇ ಗೋಲ ಹೊಲದ ಕಾಲರ. ಚೋರಿ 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 ಮಾಮರ್ ಚೋರಿ ರೇ ಮಾದಿ ಚಂದ ಸಾರಿ ರ ಬೇಡ ಬೇಡ ಪಾನಿನ ಬೇಡ ಪಾನಿನ ಜಾರಿ ರೇ ಗೋಲ ಹೊಲದ ಕಾಲರ. ಪತ್ರ ಕಡೆ ಪರ ಸರ್ವೇ ಪಾನಿನ ಬಾರಿ ರೇ ಜಾರಿ ಪಾನಿನ ಜಾರಿ ರೇ. ಚೋರಿ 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 ಮಾಮರ್ ಚೋರಿ ರೇ ತಾಯಿ ಮಸ್ತ್ ಸಾರಿ ರೇ. ರಂಗೇರ ಪೇಟಿಯ ಉಪ್ಪರ ಚಾಟಿಯ ಒಳ್ಳೆ ನಾಟ ದಾಟಿಯ ಹಾತಿನ ಗುಳಿ ಚೋರಿ ಟಾಕಿ ವಾಗ್ಯಾರಿ ಗಾಡೆ ಉಪ್ಪರ ಚೋರಿಯ ತೇಗಿಯ ಪೇಪರ್ ವಂಟುವ ಕಡಿಗಾಲೇನ ಬರ್ಬರ ಪೇರಿನ ಚಾರಿರ. ಚೋರಿ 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 ಮಾಮರ ಚೋರಿ ರ ತಾಯಿ ಮಸ್ತ್ ಸಾರಿ ರ. ಬೇಡ ಬೇಡ ಪಾನಿನ ಬೇಡ ಕಾಲಿನ ಜಾರಿ ರ ಗೋಲು ಹೊಳಕ ತಾಲಿ ರ. ರಂಗೇರ ಪೇಟಿಯ ಉಪ್ಪರ ಚಾಟಿಯ ಒಳ್ಳೆ ನಾಟ ದಾಟಿಯ माते बदोली चोरी काकी वागड़ी गाले चोरी रे बेटिया पे परवाकड़ गालन बरबरा तेरी पोरिन जारी रे। चोरी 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 मामर चोरी रे, आई मस्त सारी रे। पेड़ पगेड़ो पानी बेड़ो पानी जारी रे, बोलो होला चाले रे। चोरी चोरी मामर चोरी रे, आई मस्त सारी रे। पेड़ पगेड़ो पानी बेड़ो पेड़ जारी रे, आई पलात चाली रे। ला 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 ला।